ಮುಗಿತಾ ಬಂತು ಪಿಕ್ಚರ್ ಕುಂಬಳಕಾಯಿ ಹೊಡೆಯೋ ದಿವಸ. ಪಿಕ್ಚರ್ ಸ್ಟಾರ್ಟ್ ಆದಾಗ ಎಲ್ಲ ನಮ್ಮ ಫ್ಯಾಮ್ಲಿ ನೀವೆಲ್ಲ ಹೆಂಗಿದ್ರು, ಮುಗಿಯೋವಾಗ ಈ ಸಂತೋಷನ ಹಂಚ್ಕೊಳ್ಳೋಣ ಅಂದ್ಬಿಟ್ಟೆ ನಿಮ್ಮ ಜೊತೆ ಇವತ್ತು ಪ್ರೆಸ್ ಮೀಟ್ ಕರೆದಿದ್ದು. ತುಂಬ ತುಂಬ ಖುಷಿ ಆಗ್ತೈತೆ. ಪಿಕ್ಚರ್ ಅಷ್ಟೇ ಅದ್ಭುತವಾಗಿ ಮೂಡಿ ಬಂದಿದೆ. ಇಡೀ ಟೀಮ್ ಸಪೋರ್ಟು, ಆಮೇಲೆ ಎಲ್ಲರ ಪ್ರಯತ್ನನೂ ಅದ್ಭುತವಾಗಿ ಮೂಡಿ ಬಂದಿದೆ. ನಮ್ಮ ಪ್ರೊಡ್ಯೂಸರು ತುಂಬ ಖುಷಿಯಾಗೋರೆ ಸಿನಿಮಾ ನೋಡಿ, ಆ, ಇಡೀ ಟೀಮು ಖುಷಿಯಾಗಿದೆ. ಆ, ಆ, ಮತ್ತೆ ಏನಾದ್ರು ಇವತ್ತೊಂದು ಸಾಂಗ್ ಶೂಟ್ ಇಟ್ಟಿದ್ವಿ.
ಇವತ್ತು ಹಾಕಿರೋ
ಇಡೀ ಪಿಕ್ಚರ್ ಒಂದು ರಾ ಇರೋದ್ರಿಂದ ಒಂದು ಗ್ಲ್ಯಾಮರ್ ಆಗಿ, ಒಂದು ರೊಮ್ಯಾಂಟಿಕ್ ಆಗಿ ಒಂದು ಡುಯೆಟ್ ಸಾಂಗ್ ಸೆಟ್ಟಲ್ಲಿ ಮಾಡೋಣ ಅಂದ್ಬಿಟ್ಟು ಒಂದು ಅದ್ದೂರಿ ಸೆಟ್ ಹಾಕಿ ಶೂಟ್ ಮಾಡ್ತಾಯಿದ್ವಿ ಸರ್.
ಎಷ್ಟು ದಿನ?
ಸರ್, ಸೆಟ್ಟೇ ಎಂಟು ದಿವಸ ಸೆಟ್ ಹಾಕೋದು ಸರ್. ಒಳಗೆ ಮೂರು ಥರ ಸೆಟ್ಟು ಡಿವೈಡ್ ಮಾಡು. ಮೊನ್ನೆಯಿಂದ ಶೂಟ್ ಮಾಡಿದ್ವಿ, ಇವತ್ತು ಮೂರನೇ ಸೆಟ್ ಶೂಟ್ ಮಾಡ್ತಾ ಇರೋದು. ಒಂದೊಂದು ದಿವಸ ಒಂದೊಂದು ಸೆಟ್ ಅಂತ ಮಾಡ್ತಾಯಿದ್ದೀವಿ. ಸಾಂಗ್ ನಾವು ಬಡ್ಜೆಟ್ ಹೇಳ್ತಾ ಹೋದಂದರೆ ಎಲ್ಲ ನಾರ್ಮಲಾಗಿ ಸಿನಿಮಾದಲ್ಲಿ ಹೇಳೋದೆ, ನಮ್ಗೆ ಇಷ್ಟು ಖರ್ಚಾಯಿತು ಅಷ್ಟು ಖರ್ಚಾಯಿತು. ನಂದೇನು ಅಭಿಪ್ರಾಯ ಅಂದರೆ ಸಿನಿಮಾ ಬಗ್ಗೆನೇ ಇಡೀ ಸಿನಿಮಾನೇ ಒಂದು ದೊಡ್ಡ ಮಟ್ಟಕ್ಕೆ ಖರ್ಚಲ್ಲಿ ಮಾಡಿದ್ವಿ. ಇದು ನಾನು ಇಷ್ಟು ಖರ್ಚಾಯಿತು ಅಂತ ಹೇಳೋದಕ್ಕಿಂತ ಖಂಡಿತ ನಾಳೆ ನೀವೇ ನೋಡಿ ಹೇಳ್ತೀರಾ, ಇದು ಅದ್ದೂರಿಯಿಂದ ತುಂಬಾ ಪ್ರೊಡ್ಯೂಸರ್ ಎದ್ದು ಕಾಣ್ತಾರೆ. ಏನಂದ್ರೆ ನಾನು ಪ್ರಾಡಕ್ಟ್ನ ತೋರಿಸ್ಬಿಟ್ಟು ಅದು ನಿಮ್ಮಿಂದ ಆ ಮಾತು ಅಂತ ನಾನು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಏನಕ್ಕಂದ್ರೆ ಒಂದಿಷ್ಟು ನಾಲ್ಕರಷ್ಟಾಗಿದೆ ನಾವೇನು ಅಂದ್ಕೊಂಡಿದ್ವೋ ಬಡ್ಜೆಟ್ಟು. ಏನಕ್ಕೆ ಕತೆಗೆ ಎಲ್ಲೇ ಎಕ್ಸ್ಟ್ರಾ ವೇಸ್ಟ್ ಖರ್ಚಾಗಿ ಇರೋದ್ರಲ್ಲಿ ಏನಾಗಲಿ ಏನಿಲ್ಲ. ಏನಂದರೆ ಒಂದು ಮಾರ್ಕೆಟ್ನೇ ಕ್ರಿಯೇಟ್ ಮಾಡಬೇಕು ಅಂದರೆ, ಒಂದು ಕಲಾಸಿಪಾಳ್ಯ ಮಾರ್ಕೆಟ್ನೇ ಕ್ರಿಯೇಟ್ ಮಾಡ್ಬೇಕಂದ್ರೆ ಸಬ್ಜೆಕ್ಟ್ ಅಲ್ಲೇ ಇರೋದು. ಪ್ರತಿದಿನ ಜನ ಬೇಕು, ಅಷ್ಟು ಜನ ತ ಅಷ್ಟು ತರಕಾರಿ ಹಾಕಬೇಕು, ಅಷ್ಟು ದಿನಸಿ ಅಂಗಡಿ ಇರಬೇಕು, ಅಷ್ಟು ಮಾಂಸದ ಅಂಗಡಿ ಇರಬೇಕು. ಅದನ್ನು ನಾವು ಒಂದು ಮೂರು ಮೂರು ದಿವಸಕ್ಕೆ ರೀಪ್ಲೇಸ್ ಮಾಡ್ತಾನೆ ಇರಬೇಕು. ಹಂಗಾರೆ ಖರ್ಚು ಇಡೀ ಸಿನಿಮಾ ನಾವು ಮಾಡಿದಾಗ ಒಂದು ನಾವು ಎಪ್ಪತ್ತೈದು ದಿವಸ ಶೂಟ್ ಮಾಡಿದ್ವಿ, ಎಪ್ಪತ್ತೈದು ದಿವಸಕ್ಕೆ ಎಷ್ಟು ಕ- ವೆಚ್ಚ ಆಗಿರ್ಬೋದು. ಅದು ಸಿನಿಮಾ ನೋಡಿದಾಗ ಖಂಡಿತ ಎಲ್ಲರೂ ಖುಷಿ ಪಡ್ತೀರ. ಆ ಲೋಕನ ನೋಡ್ತಾರೆ ಸರ್. ಇವಾಗ ಕೆ ಜಿ ಎಫ್ ಅಂತ ಎಕ್ಸಾಂಪಲ್ ಏನಕ್ಕೆ ತಗೋತೀನಿ ಅಂದ್ರೆ ಅದೊಂದು ಹೊಸ ಪ್ರಪಂಚ. ಚಿನ್ನದ ಗಣಿ ಹಿಂಗಿರುತ್ತೆ ಅಂತ ನೋಡಿದಾಗ ಏನು ಒಂದು ಹೊಸ ಒಂದು ಪ್ರಪಂಚ ನೋಡಿದಾಗ ಏನು ಖುಷಿ ಆಗ್ತಾರೋ ಅದೇ ರೀತಿ ಮಾರ್ಕೆಟ್ ಒಳಗೆ ಒಂದು ಪ್ರಪಂಚ ಇದೆ ಅನ್ನೋದನ್ನ ಈ ಪಿಕ್ಚರಲ್ಲಿ ನೋಡ್ಬೋದು ಸರ್. ಆಮೇಲೆ ವಿಷಯ ಏನಂದರೆ ಇದರಲ್ಲಿ ಕಮರ್ಷಿಯಲ್ಸು ಇದೆ, ಆಮೇಲೆ ಫ್ಯಾಮಿಲಿ ಸೆಂಟಿಮೆಂಟ್ಸು ಇದೆ, ಲವ್ವು ಇದೆ, ಫ್ರೆಂಡ್ಶಿಪ್ಪು ಇದೆ, ಆಮೇಲೆ ಆ, ಒಂದು ಕಂಟೆಂಟು, ನಾವು ಜನಗಳು ತಿನ್ನೋ ತರಕಾರಿ ಅದು ಎಷ್ಟು ಶುದ್ಧವಾಗಿ ನಮ್ಮ ಕೈಲಿ ಇರ ತಿನ್ನಬಹುದು ಅನ್ನೋದು. ಮೇಯ್ನಾಗಿ ಬಂದ್ಬಿಟ್ಟು ಏನಂದರೆ ರೈತ ಬೆಳೆದಿರೋ ತರಕಾರಿ ಜನಗಳ ಹತ್ರ ತಲುಪಿಸೋ ಅಷ್ಟರಲ್ಲಿ ಅದು ಎಷ್ಟು ವಿಷ ಎಷ್ಟು ಇದಾಗಿರುತ್ತೆ ಅನ್ನೋದೇ ಮೇಯ್ನ್ ಇದಾಗಿ ಹೋಗುತ್ತೆ ಸರ್.
ಬಟ್ ಅದರ ಮಾಫಿಯಾನ ಸತ್ಯ ಸಂಗತಿಗಳನ್ನ ಹೊರ ಹಾಕ್ತೀರಾ ಸಿನಿಮಾದಲ್ಲಿ?
ಸರ್, ನನಗೆ ತಿಳಿದಿರೋ ನಾನೊಂದು ಆ, ಒಂದು ಮೂರು ನಾಲ್ಕು ವರ್ಷ ಎಲ್ಲ ಮಾರ್ಕೆಟಲ್ಲೂ ಹೋಗಿ ಕೂತಿದ್ದೀವಿ ಸರ್. ನಮ್ಮ ನನಗೆ ಏನೇನೋ ಅದ್ರ ಬಗ್ಗೆ ಏನು ಅರಿವಿದೆ ಅದನ್ನು ಹೊರಗೆ ತೋರಿಸಿದ್ದೀವಿ.